ಪವಿತ್ರಾ ಜಯರಾಮ್ ಅವರು ಕನ್ನಡ ಕಿರುತೆರೆ ಕಂಡಂತಹ ಮುದ್ದು ಮುಖದ ಸದಾ ಹಸನ್ಮುಖಿಯಾಗಿರುವ ಅತ್ಯದ್ಭುತ ನಟಿ ಅಂತಾನೆ ಕರಿಬೋದು. ಪವಿತ್ರಾ ಜಯರಾಮ್ ಅವರ ಜೀವನ ನಾವೆಲ್ಲ ಅಂದುಕೊಂಡಿರುವ ರೀತಿಯಲ್ಲಿ ಸುಲಭವಾಗಿರಲಿಲ್ಲ. ಹಲವಾರು ಕಷ್ಟಗಳನ್ನು ಅನುಭವಿಸಿ ಮೇಲೆ ಬಂದವರು. ಹಾಗೆ ಆ ಕಷ್ಟಗಳು ಏನೇನು, ಅವರ ಒಂದು ಸಾಂಸಾರಿಕ ಜೀವನ ಹೇಗಿತ್ತು, ನಂತರದಲ್ಲಿ ಅವರ ಜೀವನ ಯಾವೆಲ್ಲ ತಿರುವನ್ನು ಪಡೆದುಕೊಳ್ತು, ಹಾಗೆ ಚಂದ್ರಕಾಂತ್ ಮತ್ತು ಪವಿತ್ರ ಜಯರಾಮ್ ಅವರ ಸಂಬಂಧ ಏನು, ಇದೆಲ್ಲಕ್ಕೂ ಉತ್ತರವನ್ನು ಈ ವಿಡಿಯೋದಲ್ಲಿ ಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪವಿತ್ರ ಜಯರಾಮ್ ಅವರಿಗೆ SSLC ಮುಗಿಸಿ ಇನ್ನೇನು ಫಸ್ಟ್ PUC enter ಆದಾಗಲೇ ಅವರ ತಂದೆ ತಾಯಿ ಅವರಿಗೆ ಓದನ್ನು ಬಿಡಿಸಿ ಶಿವಕುಮಾರ್ ಎನ್ನುವವರ ಜೊತೆಗೆ ಮದುವೆಯನ್ನು ಮಾಡಿಸ್ತಾರೆ. ಹಾಗೆ ಅವರಿಗೆ ಎರಡು ಮಕ್ಕಳು ಕೂಡ ಆಗ್ತವೆ. ಹೋಗ್ತಾ ಹೋಗ್ತಾ ಗಂಡ ಹೆಂಡತಿ ನಡುವೆ ಹೊಂದಾಣಿಕೆ ಇಲ್ಲದೆ ಗಂಡನಿಂದ ವಿಚ್ಛೇದನವನ್ನು ಪಡೆದುಕೊಳ್ತಾರೆ ಪವಿತ್ರ ಜಯರಾಮ್ ಅವರು. ನಂತರದಲ್ಲಿ ಅವರಿಗೆ ಮನೆಯ ಪೂರ್ತಿ ಜವಾಬ್ದಾರಿ ಬೀಳತ್ತೆ. ತಂದೆ ತಾಯಿಯನ್ನು ನೋಡ್ಕೊಳ್ಬೇಕು, ಇರುವಂತಹ ಎರಡು ಮಕ್ಕಳ ವಿದ್ಯಾಭ್ಯಾಸವನ್ನು ಕೊಡಿಸ್ಬೇಕು. ಅವರು ಜನರಿಂದ ಕೆಲವು ನಿಂದನೆಗೆ ಕೂಡ ಒಳಗಾಗ್ತಾರೆ. ಹಾಗಾಗಿ ಜೀವನವೇ ಬೇಡವೆಂದು ಒಮ್ಮೆ ಆತ್ಮಹತ್ಯೆಗೂ ಕೂಡ ಅವರು ಪ್ರಯತ್ನವನ್ನು ಪಟ್ಟಿದ್ರಂತೆ. ಆಗ ಅವರಿಗೆ ಧೈರ್ಯವನ್ನು ಹೇಳಿದ್ದು ಅವರ ತಾಯಿಯವರು. ಅಲ್ಲಿಂದ ಅವರು ತನ್ನ ಫ್ಯಾಮಿಲಿಗಾಗಿ ಬದುಕಬೇಕು, ತಾನು ಏನಾದರೂ ಸಾಧಿಸಬೇಕು ಅಂತ ಅಂದ್ಕೊಳ್ತಾರೆ. ಸಿಕ್ಕ ಸಿಕ್ಕ ಕೆಲಸಗಳನ್ನೆಲ್ಲ ಮಾಡ್ತಾರೆ. ಯಾವ ಕೆಲಸ ಆದರೂ ಸರಿ, ಎರಡು ಹೊತ್ತು ಊಟಕ್ಕೆ ದುಡ್ಡು ಸಿಕ್ಕರೆ ಸಾಕು ಎನ್ನುವಂತಹ ಕಷ್ಟದ ದಿನಗಳನ್ನು ಕೂಡ ಪವಿತ್ರರವರು ನೋಡಿರ್ತಾರೆ. ನಂತರದಲ್ಲಿ ಅವರಿಗೆ ಒಳ್ಳೆಯ ಅವಕಾಶ ಅಂತ ಸಿಕ್ಕಿದ್ದು ನಟನೆ. ಹೌದು, ನಂತರದಲ್ಲಿ ಅವರು ಬಣ್ಣದ ಲೋಕಕ್ಕೆ ಪಾದಾರ್ಪಣೆಯನ್ನು ಮಾಡ್ತಾರೆ. ಆರಂಭದ ದಿನಗಳು ಅವರಿಗೆ ಸುಲಭವಾಗಿ ಏನೂ ಇರಲಿಲ್ಲ. ಒಂದು ಕಲ್ಲು ಶಿಲೆಯಾಗುವುದಕ್ಕೆ ಎಷ್ಟು ಉಳಿಪೆಟ್ಟುಗಳನ್ನು ತಿಂದು ನಂತರದಲ್ಲಿ ಸುಂದರವಾದ ಮೂರ್ತಿಯಾಗತ್ತೆ, ಹಾಗೆ ಅವರು ಕೂಡ ಕಷ್ಟಗಳನ್ನು ಅನುಭವಿಸಿ ಪವಿತ್ರರವರು ನಂತರದಲ್ಲಿ ನಟನೆಯಲ್ಲಿ ಸೈ ಅನಿಸಿಕೊಳ್ತಾರೆ. ಓದನ್ನು ಕೂಡ ಅವರು ಕಂಪ್ಲೀಟ್ ಮಾಡ್ಕೊಳ್ತಾರೆ. ಕನ್ನಡ ಮತ್ತು ತೆಲುಗು ಚಿತ್ರರಂಗಗಳಲ್ಲಿ ಸಾಕಷ್ಟು ಸಿನಿಮಾ ಸೀರಿಯಲ್ಗಳ ಅವಕಾಶವನ್ನು ಪಡೆದುಕೊಳ್ತಾರೆ. ಕನ್ನಡದಲ್ಲಿ ಅವರಿಗೆ ಅಷ್ಟೇನು ಜನಪ್ರಿಯತೆ ಸಿಕ್ಕಿರೋದಿಲ್ಲ. ತೆಲುಗಿನಲ್ಲೂ ಕೂಡ ಹಲವಾರು ಧಾರಾವಾಹಿಗಳನ್ನು ಮಾಡ್ತಾರೆ. ಅದರಲ್ಲೂ ತ್ರಿನಯನಿ ಧಾರಾವಾಹಿಯಲ್ಲಿ ತಿಲೋತ್ತಮ ಎನ್ನುವಂತಹ ಪಾತ್ರ ಅವರಿಗೆ ಅಪಾರ ಜನಪ್ರಿಯತೆಯನ್ನು ತಂದುಕೊಡುತ್ತೆ. ಹಾಗೆ ಒಂಟಿಯಾಗಿರುವ ಪವಿತ್ರರವರ ಬಾಳಲ್ಲಿ ಒಬ್ಬ ಗೆಳೆಯನಾಗಿ, ಒಬ್ಬ ಹಿತೈಷಿಯಾಗಿ, ಒಬ್ಬ ಜೊತೆಗಾರನಾಗಿ ಆಸರೆಯಾಗಿದ್ದು ಚಂದ್ರಕಾಂತ್ ಅವರು. ಇವರಿಬ್ಬರ ಪೋಸ್ಟ್ಗಳನ್ನು, ವಿಡಿಯೋಸ್ಗಳನ್ನು ನೀವು ಇನ್ಸ್ಟಾಗ್ರಾಮಲ್ಲಿ ನೋಡಿರ್ಬೋದು. ಒಂದು ಸುಂದರವಾದ ಬಾಂಡಿಂಗ್, ಯಾವುದೇ ಕಲ್ಮಶವಿಲ್ಲದ ಪವಿತ್ರವಾದ ಪ್ರೀತಿ ಇವರ ಮಧ್ಯೆ ಇರುತ್ತೆ. ಒಬ್ಬರಿಗೊಬ್ಬರು ತುಂಬಾ ಹಚ್ಚಿಕೊಳ್ತಾರೆ. ಚಂದ್ರಕಾಂತ್ರವರು ಪವಿತ್ರರವರಿಗೆ ಪಾಪ ಅಂತ ಕರೀತಾರೆ. ಹಾಗೆ ಪವಿತ್ರರವರು ಚಂದ್ರಕಾಂತ್ ಅವರಿಗೆ ಮಾಮ ಅಂತ ಕರೀತಾರೆ. ಅಷ್ಟೊಂದು ಸ್ನೇಹ, ಪ್ರೀತಿ, ಸಲಿಗೆ ಇವರಿಬ್ಬರ ಮಧ್ಯೆ ಇರುತ್ತೆ. ಪವಿತ್ರರವರು ಹೈದರಾಬಾದ್ನಲ್ಲಿ ಒಂದು ಮನೆಯನ್ನು ಕೂಡ ಮಾಡಿದ್ದಾರೆ. ಹಾಗೆ ತನ್ನ ಮಕ್ಕಳ ಸಲುವಾಗಿ ಮದ್ದೂರಿನಲ್ಲಿ ಒಂದು ಮನೆಯನ್ನು ಮಾಡಬೇಕೆಂಬ ಕನಸನ್ನು ಕೂಡ ಅವರು ಇಟ್ಕೊಂಡಿದ್ರಂತೆ. ಚಂದ್ರಕಾಂತ್ ಮತ್ತು ಪವಿತ್ರ ಪ್ರೀತಿಗೆ 2 ವರ್ಷಗಳು ಆಗಿದೆ. ಹಾಗೆ ಇಬ್ಬರೂ ತಮ್ಮ ಕೈ ಮೇಲೆ ಒಬ್ಬರನ್ನೊಬ್ಬರ ಹೆಸರನ್ನ ಬರೆದುಕೊಂಡಿದ್ದಾರೆ. ಅಷ್ಟೇ ಅಲ್ಲ, 22/10/2021 ಅಂತ ಕೂಡ ಬರೆಸಿಕೊಂಡಿದ್ದಾರೆ. ಇದು ಅವರ ಪ್ರೀತಿಗೆ ಒಪ್ಪಿಗೆ ಸಿಕ್ಕ ದಿನವೆಂದು ವೀಕ್ಷಕರು ಊಹೆಯನ್ನ ಮಾಡಿದ್ದಾರೆ. ಅದೇನೇ ಆಗಿರಲಿ, ತುಂಬಾನೇ ಆಸೆಯನ್ನ, ಕನಸುಗಳನ್ನ ಇಟ್ಕೊಂಡಿರುವಂತಹ ಜೀವ ಅರ್ಧದಲ್ಲೇ ಬಿಟ್ಟು ಹೋಗಿದೆ. ಅವರ ಆಸೆ, ಕನಸುಗಳು ಹಾಗೆ ಉಳಿದಿದೆ. ಅವರ ಮಕ್ಕಳು ಕೂಡ ತಬ್ಬಲಿಗಳಾಗಿದ್ದಾರೆ. ಚಂದ್ರಕಾಂತ್ರವರು ಕೂಡ ಪವಿತ್ರರವರನ್ನ ಕಳೆದುಕೊಂಡು ತುಂಬಾನೇ ನೋವನ್ನ ಪಡ್ತಾ ಇದ್ದಾರೆ. ಇದಿಷ್ಟು ಇವತ್ತಿನ ಒಂದು ಮಾಹಿತಿಯಾಗಿದ್ದು, ಪವಿತ್ರ ಜಯರಾಮ್ ಬಗ್ಗೆ ಇರುವಂತಹ ಈ ಒಂದು ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.